ಅಪಘಾತಗಳಿಗೆ ಆಹ್ವಾನ ನೀಡುತ್ತಿರುವ ರಸ್ತೆಯಲ್ಲಿನ ಗುಂಡಿ. ಹೌದು, ಇದು ಚಳ್ಳಕೆರೆ ನಗರದ ವಿಠ್ಠಲ್ ನಗರದ ಮುಖ್ಯ ರಸ್ತೆ ಯಾವಾಗಲೂ ವಾಹನ ದಟ್ಟಣೆ. ಚಿತ್ರದುರ್ಗ ಚಳ್ಳಕೆರೆ ಪಾವಗಡ ಸಂಚಾರ ರಸ್ತೆಯ ಒಂದು ಬದಿಯಲ್ಲಿ ಗುಂಡಿ ಬಿದ್ದಿದ್ದು ಸಾಕಷ್ಟು ದ್ವಿಚಕ್ರ ವಾಹನ ಸವಾರರು ಬಿದ್ದು ಎದ್ದು ಕೈಕಾಲು ಗಾಯ ಮಾಡಿಕೊಂಡ ನಿದರ್ಶನಗಳಿವೆ. ದಿನನಿತ್ಯ 4ರಿಂದ 5 ಜನರು ಈ ಗುಂಡಿಗೆ ಕಾರು, ಬಸ್ಸು, ಲಾರಿ ಬಹುಮುಖ್ಯವಾಗಿ ಶಾಲಾ ಕಾಲೇಜುಗಳಿಗೆ ಈ ರಸ್ತೆಯಿಂದಲೇ ದಿನನಿತ್ಯ ಸಾಗಬೇಕಾಗಿರುತ್ತದೆ. ಈ ರಸ್ತೆಯ ಮೂಲಕವೇ ದಿನನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಶೈಕ್ಷಣಿಕ ಕಾಲೇಜುಗಳಿಗೆ ಹಾದು ಹೋಗುವ ಮುಖ್ಯ ರಸ್ತೆಯಾಗಿದ್ದು ಈ ರಸ್ತೆಯ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳು ಸಂಚರಿಸುತ್ತಿದ್ದರೂ ಸಹ ರಸ್ತೆಯಲ್ಲಿನ ಗುಂಡಿ ಮುಚ್ಚಲು ಇಚ್ಛಾಶಕ್ತಿ ತೋರುತ್ತಿಲ್ಲ ಎಂದು ಸ್ಥಳೀಯರಾದ ಯುವರಾಜ್, ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್, ತಿಪ್ಪೇಶ್ ಇತರರು ಆಗ್ರಹಿಸಿದ್ದಾರೆ.
ನೋಡಿ ನಮ್ಮ ಚಳ್ಳಕೆರೆ ಇಲ್ಲಿ ವಿಠಲ್ನಗರದಲ್ಲಿ ಇಷ್ಟಕ್ಕೊಂದು ತಗ್ಗು ಬಿದ್ದಿದೆ ರೋಡು. MLA ಅವರು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ. ನೋಡಿ ಇಲ್ಲಿ ಎಷ್ಟಕ್ಕೊಂದು ತಗ್ಗು ಬಿದ್ದಿದೆ. ಮಳೆ ಬಂದು ಎಲ್ಲ ಕೊಡ್ದೋಗಿದೆ.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಮುಖ್ಯ ರಸ್ತೆಯಲ್ಲಿನ ಗುಂಡಿಯನ್ನ ಮುಚ್ಚಿಸುವರೇ ಕಾದು ನೋಡಬೇಕು.
ಇದು MLA ಅವರು ಆದಷ್ಟು ಬೇಗ ರೆಡಿ ಮಾಡಿಸ್ಬೇಕು.